ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಆರ್ ಪಿ ಅಂಜಲಿಗೋಸ್ಕರ ದೇವಸ್ಥಾನದಲ್ಲಿ ಕಾಯ್ತಾ ಇರ್ತಾರೆ. ಆಗ ಅಂಜಲಿ ದೇವಸ್ಥಾನದ ಹತ್ರ ಬಂದು, ಏನ್ ರಾಮ ಅವರೇ ಬರೋದಕ್ಕೆ ಹೇಳಿದ್ರಲ್ಲ, ನಿಮ್ಗೇನಾದ್ರೂ ಕೆಲಸ ಸಿಕ್ತಾ ಅಂತ ಕೇಳ್ತಾರೆ. ಆಗ ಆರ್ ಪಿ, ಅಂಜು ನೀವು ನನಗೆ ಸಿಕ್ಕಿದರ ಅಂದಮೇಲೆ ಕೆಲಸನೂ ಕೂಡ ಸಿಕ್ಕೇ ಸಿಗುತ್ತೆ. ನೀವು ನನಗೆ ಸಿಕ್ಕಿದ ಮೇಲೆ ನನ್ನ ಜೀವನದಲ್ಲಿ ಎಲ್ಲನೂ ಕೂಡ ಒಳ್ಳೆಯದೇ ಆಗ್ತಾ ಇದೆ. ನೀವು ನನ್ನ ಜೊತೆಲಿ ಇದ್ದರೆ ನಾನು ಯಾವಾಗ್ಲೂ ಖುಷಿಯಾಗಿ ಇರ್ತೀನಿ ಅಲ್ವಾ ಅಂಜು ಅಂತ ಕೇಳ್ತಾರೆ. ಆಗ ಅಂಜು ಅವರು, ನಾವು ಕೂಡ ಜೀವನದಲ್ಲಿ ಮುಂದೆ ಖುಷಿಯಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಲ್ವಾ ಅಂತ ಹೇಳಿದ್ರೆ, ಆಗ ಆರ್ ಪಿ, ಅದು ಆಗಲ್ಲ ಅಂಜು, ನನಗೆ ನೀವು, ನಿನಗೆ ನಾನು, ಈ ರೀತಿ ನಮ್ಮದು ಒಂದು ಪುಟ್ಟ ಗೂಡು ಇದ್ದರೆ ಚೆನ್ನಾಗಿರುತ್ತೆ, ಜೊತೆಗೆ ಎರಡು ಮಕ್ಕಳು ಅಲ್ವಾ ಅಂತ ಹೇಳಿದ್ರೆ, ಆಗ ಅಂಜಲಿ ಅವರು ಅದನ್ನು ಕೇಳಿ ತುಂಬಾನೇ ಖುಷಿ ಪಡ್ತಾರೆ. ಆಗ ಅಂಜಲಿ ಮೊದಲು ನಮ್ಮ ಪ್ರೀತಿ ವಿಷಯನ ಮನೇಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಆಗ ಆರ್ ಪಿ, ಯಾಕೆ ಅಂಜು ಅವರೇ ಅನುಮಾನದಿಂದ ಮಾತಾಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ನಮ್ಮ ಪ್ರೀತಿ ವಿಷಯನ ಒಪ್ಕೊಳ್ಳಲ್ಲ ಅಂತ ಅಂತಾನ ಅಂತ ಕೇಳ್ತಾರೆ. ಆಗ ಅಂಜಲಿ, ಅದು ಆಗಲ್ಲ ರಾಮು ಅವರೇ, ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಭಯ ನನಗೆ ಕಾಡ್ತಾ ಇದೆ ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪು, ಒಂದು ವೇಳೆ ಅಂತ ಸಮಯ ಏನಾದರೂ ಬಂದರೆ ನೀವು ನನ್ನನ್ನು ಬಿಟ್ಟು ಹೋಗಲ್ಲ ಅಲ್ವಾ ಅಂಜು ಅವರೇ, ನೀವೇನಾದರೂ ನನ್ನನ್ನು ಬಿಟ್ಟು ಹೋದರೆ ನಾನು ಮಾತ್ರ ಹುಚ್ಚ ಆಗ್ಬಿಡ್ತೀನಿ, ನಿಮ್ಮ ಜೊತೆ ಕಾಲ ಕಳೆಯೋಕ್ಕೂ ಕೂಡ ನಾನು ಗೋಗೊರಿಬೇಕಾ ಅಂಜು ಅವರೇ, ನಾವೇನಾದರೂ ಇಬ್ಬರು ಕೂಡ ಗಂಡ ಹೆಂಡತಿ ಏನಾದರೂ ಆಗಿದ್ರೆ ನಾನು ಕರೀದೇ ಇದ್ದರೂ ಕೂಡ ನೀವೇ ನನ್ನನ್ನು ಬಂದು ವಿಚಾರಿಸ್ಕೊಳ್ತಾ ಇದ್ದೀರಿ ಅಲ್ವಾ, ನನಗೆ ಈ ಕ್ಷಣಕ್ಕೆ ಏನು ಅನ್ನಿಸ್ತಾ ಇದೆ ಅಂತ ಅಂದರೆ ಅಂತ ಹೇಳಿದ್ರೆ, ಆಗ ಅಂಜಲಿ ಅವರು ಏನು ಅನ್ನಿಸ್ತಿದೆ ರಾಮು ಅವರೇ ಅಂತ ಕೇಳ್ತಾರೆ. ಆಗ ರುದ್ರಪ್ರತಾಪು, ಅಂಜು ಅವರೇ ನೀವು ನನ್ನ ಜೊತೆ ಇರೋ ಧೈರ್ಯಕ್ಕೆ ನಮ್ಮಿಬ್ರು ಸಮಾಧಾನಕ್ಕೆ ಇವಾಗಲೇ ಮದುವೆ ಆಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ಆಗ ಅಂಜಲಿ ಅವರು, ರಾಮು ಅವರೇ ಏನು ಹೇಳ್ತಿದ್ದೀರಾ ನೀವು, ನಮ್ಮ ಪ್ರೀತಿ ವಿಷಯನ ಫಸ್ಟು ನಮ್ಮ ಅಣ್ಣನಿಗೆ ಹೇಳ್ಬೇಕು, ಆಮೇಲೆ ಶ್ರೀರಾಮಣ್ಣನೂ ಕೂಡ ಒಪ್ಕೋಬೇಕು, ತಾತನೂ ಒಪ್ಕೋಬೇಕು, ನಮ್ಮ ಜೊತೆ ಇರೋರೆಲ್ಲರೂ ನನಗೆ ಗೊತ್ತಿರೋರೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಬೇಕು, ಅವ್ರ ಮುಂದೆನೇ ನಾನು ತಾಳಿನ ಕಟ್ಟಿಸ್ಕೋಬೇಕು ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪು, ಅದು ಆಗಲ್ಲ ಅಂಜು ಅವರೇ ಅಂತ ಹೇಳ್ಬಿಟ್ಟು ಅಂಜಲಿ ಕೈನ ಹಿಡ್ಕೊಂಡ್ರೆ, ಆಗ ಅಂಜಲಿ, ನೋಡಿ ರಾಮ್ ಅವರೇ, ನಾನು ಲಂಚ್ ಟೈಮಲ್ಲಿ ನಿಮ್ಮನ್ನು ನೋಡೋಕ್ಕೆ ಅಂತ ಬಂದಿದ್ದೀನಿ, ನನಗೆ ಟೈಮ್ ಆಗ್ತಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಆರ್ ಪಿ, ನಾನು ನಿಮ್ಮನ್ನ ಹೇಗೆ ಕಟ್ಟಾಕೊಳ್ತೀನಿ ನೋಡ್ತಾ ಇರಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಈ ಕಡೆ ರಾಮು ಸೀತಾ ಹೇಳಿರೋ ಹಾಗೆ ರಾಮ್ ನಾನು ಫೋರ್ ಹಂಡ್ರೆಡ್ ರುಪಿ ಈ ಕಡೆ ರಾಮು ಸೀತಾ ಹೇಳಿರೋ ಹಾಗೆ ರಾಮ್ ನಾನು ಫೋರ್ ಹಂಡ್ರೆಡ್ ರುಪೀಸ್ನಲ್ಲೇ ಜೀವನನ ಸಾಗಿಸ್ತೀನಿ, ಅದು ನಿಮ್ಮಿಂದ ಆಗುತ್ತಾ ರಾಮ್, ಸಾಧ್ಯನೇ ಇಲ್ಲ ಅಂತ ಹೇಳಿರ್ತಾರೆ. ಆಗ ರಾಮು, ಸೀತಾ ನಾನು ಕೂಡ ಫೋರ್ ಹಂಡ್ರೆಡ್ ರುಪೀಸ್ನಲ್ಲಿ ನಿಮ್ಮ ಥರ ಸಿಂಪಲ್ ಲೈಫ್ನ ಲೀಡ್ ಮಾಡ್ತೀನಿ, ನಾನು ಕೂಡ ಆಟೋದಲ್ಲೇ ಓಡಾಡ್ತೀನಿ, ನಿಮಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿರ್ತಾರೆ. ಅದೇ ಥರ ರಾಮು ರೆಡಿಯಾಗಿ ಸೀತಾ ಹತ್ರ ಹೊರಟಿರ್ತಾರೆ. ಆಗ ರಾಮು ರೆಡಿಯಾಗಿ ಕೆಳಗಡೆ ಬರ್ತಾರೆ. ಆಗ ಅಲ್ಲಿ ವಿಶ್ವ ಅವರು ಮತ್ತೆ ಭಾರ್ಗವಿ ಊಟ ಮಾಡ್ತಾ ಇರ್ತಾರೆ. ಸಾಧನ ಅವರು ಎಲ್ರಿಗೂ ಊಟ ಬಡಿಸ್ತಾ ಇರ್ತಾರೆ. ಆಗ ರಾಮು, ಚಿಕ್ಕಿ ನನಗೆ ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, I have to go ಅಂತ ಹೇಳಿ ಆಗ ಭಾರ್ಗವಿ ಹತ್ರ ಬಂದು, ಚಿಕ್ಕಿ ನಿಮ್ಮ ಹತ್ರ ಏನಾದರೂ ಫೋರ್ ಹಂಡ್ರೆಡ್ ರುಪೀಸು ಚೇಂಜ್ ಇದೆಯಾ, ಎಕ್ಸಾಕ್ಟ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಬೇಕು ಅಂತ ಕೇಳ್ತಾರೆ.
ಆಗ ರಾಮ್ ಹೇಳಿದ ಮಾತನ್ನ ಕೇಳಿ ಭಾರ್ಗವಿಗೆ, ಸಾಧನಾಗೆ ಮತ್ತು ವಿಶ್ವ ಅವ್ರಿಗೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಏನಿದು ರಾಮ್ ಈ ಥರ ಇವತ್ತು ಎಕ್ಸಾಕ್ಟಾಗಿ ಫೋರ್ ಹಂಡ್ರೆಡ್ ರುಪೀಸ್ನ ಕೇಳ್ತಾ ಇದ್ದಾನಲ್ಲ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಅಂಜಲಿ ಮತ್ತು ಆರ್ ಪಿ ಮಾತಾಡ್ತಾ ಇರ್ತಾರೆ. ಆಗ ಆರ್ ಪಿ, ಈಗ ನಾವು ದೂರ ಇರ್ತೀವಿ ಅಂಜು, ಆದರೆ ನಾವು ಗಂಡ ಹೆಂಡತಿ ಆದರೆ ದೂರ ಇದ್ದರೂ ಕೂಡ ಹತ್ರ ಇರ್ತೀವಿ ಅಂತ ಹೇಳ್ತಾರೆ. ಆಗ ಅಂಜಲಿ, ನಾವು ಗಂಡ ಹೆಂಡತಿ ಆದರೆ ಯಾಕೆ ದೂರ ಇರ್ತೀವಿ ರಾಮ್ ಅವರೇ ಅಂತ ಕೇಳ್ತಾರೆ. ಆಗ ರುದ್ರಪ್ರತಾಪು ಅಂಜಲಿಗೆ ಹೇಗಾದರೂ ಮಾಡಿ ತಾಳಿನ ಕಟ್ಟಲೇಬೇಕು ಅಂತ ನಿರ್ಧಾರ ಮಾಡಿ ಜೋಬಲ್ಲಿ ತಾಳಿನ ಇಟ್ಕೊಂಡ್ ಬಂದಿರ್ತಾರೆ. ಅದು ಗೊತ್ತಿಲ್ಲದೆ ಅಂಜಲಿ ರುದ್ರಪ್ರತಾಪ್ ಜೊತೆ ಮಾತಾಡ್ತಾ ಇರ್ತಾಳೆ. ಆಗ ರುದ್ರಪ್ರತಾಪು ಅಂಜಲಿಗೆ ಮೋಸದಿಂದ ತಾಳಿನ ಕಟ್ಟಬೇಕು ಅಂತ ಅಂದ್ಕೊಂಡು ಜೇಬಲ್ಲಿದ್ದ ತಾಳಿನ ಹೊರ ತೆಗಿತಾರೆ. ಅದನ್ನು ನೋಡಿದ ಅಂಜಲಿ ಶಾಕ್ ಆಗ್ತಾರೆ. ಆಗ ರುದ್ರಪ್ರತಾಪು, ಅಂಜು ಅವರೇ, ನೀವು ನನ್ನಿಂದ ದೂರ ಆಗಬಾರ್ದು ಅಂದರೆ ಇರೋದು ಇದೊಂದೇ ದಾರಿ ಅಂತ ಹೇಳಿ ತಾಳಿನ ಕಟ್ಟಕ್ಕೆ ಹೋಗ್ಬಿಡ್ತಾರೆ. ಆಗ ಅಂಜಲಿಗೆ ತುಂಬಾನೇ ಭಯ ಆಗುತ್ತೆ. ರಾಮು ಅವರೇ, ಏನು ಮಾಡ್ತಿದ್ದೀರಾ ನೀವು, ಬಿಡಿ ರಾಮು ಅವರೇ, ತಪ್ಪು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾ ತಾಳಿ ಕಟ್ಟೋಕೆ ಹೋದ ಆರ್ ಪಿ ಕೈನ ಬಿಡಿಸ್ಕೊಳ್ತಾ ಇರ್ತಾರೆ. ಆದರೆ ರುದ್ರಪ್ರತಾಪು ಕೊನೆಗೂ ಕೂಡ ಅಂಜಲಿಗೆ ತಾಳಿನ ಕಟ್ಟೇ ಬಿಡ್ತಾರೆ. ಆಗ ಅಂಜಲಿ ಏನು ಮಾಡೋಕ್ಕಾಗದೆ ತುಂಬಾನೇ ಬೇಜಾರು ಮಾಡಿಕೊಂಡು ಅಸಹಾಯಕಳಾಗಿ ಅಳ್ತಾ ನಿಂತಿರ್ತಾರೆ. ಒಟ್ಟಿನಲ್ಲಿ ರುದ್ರಪ್ರತಾಪು ಅಂದ್ಕೊಂಡಾಗೇನೆ ಅಂಜಲಿಗೆ ತಾಳಿನ ಕಟ್ಟೇ ಬಿಟ್ಟ. ಅಂಜಲಿಗೆ ಈ ಆರ್ ಪಿ ಎಷ್ಟು ಕೆಟ್ಟವನು ಅಂತ ಇವಾಗಲಾದರೂ ಗೊತ್ತಾಗುತ್ತಾ? ಅಂಜಲಿ ಮತ್ತು ಆರ್ ಪಿ ಮದುವೆನ ರಾಮ್ ಮತ್ತು ಅಶೋಕ್ ಇಬ್ಬರು ಒಪ್ಕೊಳ್ತಾರಾ? ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.